ಆಂಟಿ ಆಂಟಿ ಎಲ್ಲಿಗೆ ಆಂಟಿ? ಏನೋ ಮಾತಾಡ್ಬೇಕು ಅಂದ್ರೆ ಏನ್ ಮಾತಾಡ್ಬೇಕು? ಏನು ಇಲ್ಲ, ಇಲ್ಲಿ ನಾವಿಬ್ರೇ ಒಂದು ಈಟು ಮಾತಾಡೋಣ ಬಾ, ಏನೋ ಹೇಳ್ಬೇಕು. ಹಾ ಹೌದಾ, ಸರಿ ನಡೀರಿ. ಇಲ್ಲೇ ಬರ್ರಿ ಆಂಟಿ, ಇಲ್ಲಿ ಯಾರು ಇಲ್ಲ. ಹಾ ಅದೇನ್ ಮಾತಾಡ್ಬೇಕು ಅಂತಿದ್ರು, ಬರ್ರಿ ಇಲ್ಲೇ. ಸರಿ ಅಮ್ಮ, ಹಾ, ಇಲ್ಲೇ ಮಾತಾಡೋಣ ಬಿಡು, ಸಣ್ಣ ದೂರ ಹೋಗೋದೇನ್ ಬೇಡ. ಹಾ, ಏನೂ ಇಲ್ಲ. ಏನೂ ಇಲ್ವಾ? ಮತ್ತೆ ಮಾತಾಡ್ಬೇಕು ಅಂದ್ರಿ? ಅಯ್ಯೋ ಅದೇನ್ ಗೊತ್ತಾ? ಗೊತ್ತಿಲ್ಲ. ಓ ಒಂದ್ ನಿಮಿಷ ಇರಮ್ಮ, ಹೇಳ್ತೀನಿ. ಅಯ್ಯ ನೀನು ಒಂದಿಟ್ಟು ಮಾತಾಡಕನ ಬಿಡಲ್ಲಮ್ಮ, ಹಂಗ್ ಮಾತಾಡ್ತೀಯ. ಹ್ಮ್ ಸರಿ ಹೇಳ್ರಿ. ಹಾ ಏನು? ನಾನು ನಿನ್ನ ಮದ್ವೆ ಮಾಡ್ಕೊಂತ ಇರೋದು ನಮ್ಮ ಸುಂದ್ರನ್ಗೆ. ಹಾ ಹಾ ನೀನ್ ತುಂಬಾ ಒಳ್ಳೆ ಹುಡುಗಿ ಅಂತಾನೆ ಮಾತಾ ಮಾಡ್ಕೊಂತ ಇರೋದು. ಆದ್ರೆ ನಿನ್ ಬಾಯಿ ಜೋರು ನೋಡು. ಹಾ ಅದಕ್ಕೆ ನೀನು ಜೋರಾಗಿದೀಯಾ, ನಮ್ಮ ಮನೆಗೆ ಅಂತ ಸೊಸೆನೇ ಬೇಕು ಅಂತ ನಾನು ಹುಡುಕ್ತಾ ಇದ್ದೆ. ಹಾ ಯಾಕಂಟಿ ಎಲ್ಲರೂ ಮೆತ್ತನ ಹುಡುಗಿ ಜೋರಾಗಿ ಮಾತಾಡಬಾರ್ದು, ಎದುರು ಮಾತಾಡಬಾರ್ದು ಅಂತ ಹುಡುಗಿ ಬೇಕು ಅಂತಾರೆ. ನೀವು ನೋಡಿದ್ರೆ ಜೋರ್ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ತಿದ್ದೀರಾ. ಹಾ ಯಾಕೆ? ಯಾಕೆ ಅಂದ್ರೆ ನನ್ನ ಹಿರಿ ಸೊಸೆ ಇದ್ದಾಳಲ್ಲ, ಅವಳು ಬೋಲೆ ಬಜಾರಿ, ಹ್ಮ್ ಮಳ್ಳಿ, ಮಾತಾಡಲ್ಲ ಅನ್ನಂಗಿರ್ತಾಳೆ, ಆದ್ರೆ ಒಳಗೆ ಎಲ್ಲ ಚುತ್ತಿರ್ತಾಳೆ. ಹ್ಮ್ ಬಂದ್ ಎರಡೇ ದಿವಸಕ್ಕೆ ನನ್ನ ಮಗನ್ ಬುಟ್ಟಿಗೆ ಹಾಕೊಂಡ್ಲು. ಹ್ಮ್ ನನ್ನ ಮಗ ಅವಳ ಮಾತು ಕೇಳಿ ಇವಾಗ ನನ್ನ ಒಂಥರ ಆಟ ಕುಂಟು ಲೆಕ್ಕೋಕಿಲ್ಲ ಅನ್ನೋ ಮಾಡ್ಕೊಂಡವನೇ, ನನ್ನ ಮಾತೇ ಕೇಳಲ್ಲ. ಹ್ಮ್ ಅವಳ್ದು ಬೋಲೆ ದಿಮಾಕ್ ಆಗ್ಬಿಟ್ಟೈತೆ. ಅದಕ್ಕೆ ಅದಕ್ಕೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ಒಂದಿಟ್ಟು ಗಯ್ಯಾಳಿ ಅಂತವಳೆ ಆಗಿರ್ಬೇಕು ಅಂತ ನಾನು ಯೋಚನೆ ಮಾಡ್ತಿದ್ದೆ. ಅಷ್ಟೊಳಗೆ ನೀನು ಅವತ್ತು ಸಿಕ್ಕದೆ ನೋಡಲ್ಲಿ. ಹಾ ಅವತ್ತೇ ನಾನು ನಿರ್ಧಾರ ಮಾಡಿದೆ, ನೀನೇ ಅವಳಿಗೆ ಸರಿಯಾದ ದೆವ್ವ ಅಂತಾನ. ಹಾ ಅವಳಿಗೆ ಹಿಡಿದಿರೋ ದೆವ್ವನ ಬಿಡ್ಸಕ್ಕೆ ನೀನೇ ಸರಿಯಾದವಳು ಅಂತ ಅವತ್ತೇ ಅನ್ನಿಸ್ತು ನನಗೆ. ಅದಕ್ಕೆ ನಾನು ನಿನ್ನ ಮದ್ವೆ ಮಾಡ್ಕೊಂತ ಇರೋದು. ಹಾ ಹೌದಾ, ಅಷ್ಟೊಂದು ಘಾಟಿನಾ? ಹಾ ಹ್ಞೂ ಕಣಮ್ಮ, ಅದಕ್ಕೆ ಮತ್ತೀಗ ನನ್ನ ಮಗನಿಗೆ ಅಂತ ಇಂಥ ಹುಡುಗಿನ ತರಬಾರ್ದು, ಅವಳಿನ ಅವಳು ಇರೋ ಮನೆಗೆ ಇರಬೇಕು ಅಂತಂದ್ರೆ ನಿನ್ನಂಥ ಘಾಟಿ ಸೊಸೆನೇ ಆಗಬೇಕು ಅಂತಾನೆ ಇಷ್ಟು ವರ್ಷ ಮದುವೆ ಮಾಡ್ದಂಗೆ ಸುಮ್ಮನೆ ಇದ್ವಿ. ನನ್ನ ಮಗ ಏನೋ ಸ್ವಲ್ಪ ಪೆದ್ದಂಗೆ ಆಡ್ತಾನೆ, ಅದು ಬಿಟ್ರೆ ಅವನು ಬುದ್ಧಿವಂತಾನೆ, ಅದನ್ನ ಮುಂಚೆಲೆ ಹೇಳ್ತಾ ಇದ್ದೀನಿ. ಅದಕ್ಕೆ ಹಾಂ ನನ್ನ ಮಗನ ಕಂಡ್ರೆ ನಿನ್ ಇಷ್ಟ ತಾನೆ? ಹಾಂ ಅವನು ಒಂದಿಷ್ಟು ಪೆದ್ದಾನೆ, ಹಾಂ ಇಲ್ಲ ಅಂತ ನಾನು ಹೇಳಲ್ಲ. ಹ್ಞೂ ಅದು ನನಗೆ ಹೇಳಿದ್ದೀರಲ್ಲ ಆಂಟಿ, ನನ್ನ ಮಗುಗೆ ಸ್ವಲ್ಪ ಬುದ್ಧಿ ಕಡಿಮೆ ಅಂತ. ನನಗೆ ನಿಮ್ಮಂಥ ಮನೆ ಸಿಗುತ್ತೆ ಅಂದರೆ ಹೇ ಬಿಡಿ ಪರವಾಗಿಲ್ಲ, ಹಾಂ ನಾನೆಲ್ಲ ಅವ್ರಿಗೆ ಬುದ್ಧಿ ಕಲಿಸ್ಕೊಂತೀನಿ. ಹಾಂ ಮತ್ತೆ ಬೇರೆ ಏನು? ಅದೆಲ್ಲ ಸರಿ, ಆದರೆ ಅವಳು ಒಂದಿಟ್ಟು ಇದು ಮೃದು ಸ್ವಭಾವದಳು ಅನ್ನೋ ಥರ ಕಾಣ್ತೈತೆ. ಹ್ಞೂ ನಿನ್ನೇನಾದ್ರೂ ಅವಳು ಅದು ಇದು ಅಂತೇಳಿ ಹೇಳಿ ಬುಟ್ಟಿಗೆ ಹಾಕಮಕ್ ನೋಡಿದ್ರೆ ನೀನು ಅವಳ ಜೊತೆ ಮಾತ್ರ ಸೇರಬಾರ್ದು. ಹಾಂ ನಾನು ಹೇಳ್ದಂಗೆ ಕೇಳಬೇಕು ನೀನು. ಹಾಂ ಅವಳನ್ನ ಸರಿಯಾಗಿ ಬೆಂಡೆತ್ಬೇಕು ನೀನು. ಹಂಗ? ಹಾಂ ಅವಳು ಬಂದಾಗಿಂದನ ನನಗೂ ನನ್ನ ಮಗಳಿಗೂ ಇಷ್ಟು ಅಷ್ಟು ಕಾಟ ಕೊಟ್ಟಿಲ್ಲ ಕಣಮ್ಮ. ಹ್ಞೂ ಯಾಕೆ ಹೇಳ್ತೀಯ, ಅವಳು ಆಟ ಕೊಟ್ಟಿರೋದು ನೆನೆಸ್ಕೊಂಡ್ರೆ ಅವಳು ಬರುತ್ತೆ. ಹಾಂ ನನ್ನೇನೆ ಮನೆಯಿಂದ ಆಚೆಗೆ ಹಾಕಿದ್ಲು ಒಂದು ತಿಂಗಳು. ಹ್ಞೂ ಇದು ನಾನು ನೀನು ನಂಬ್ತೀಯಾ? ಏನು ನಿನ್ ಮನೆಯಿಂದ ನಿನ್ಗೆ ಆಚೆಗೆ ಹಾಕಿದ್ಲಾ? ಅಯ್ಯೋ ದೇವ್ರೇ, ಅಂತ ಮನೆಯಾಳಿನವಳು. ಹಾ ಇದೇನು ಆಂಟಿ ಹಿಂಗ್ ಹೇಳ್ತಾ ಇದ್ದೀರಾ? ಅಷ್ಟೊಂದು ಮೈಯಾಳಿನ ಅವಳು. ಅಲ್ಲ, ಅತ್ತೆನೇ ಮನೆಯಿಂದ ಆಚೆಗೆ ಹಾಕಿದ್ಲು ಅಂದ್ರೆ ಅವಳು ಬಾರಿ ಇದ್ದಾಳೆ ಬಿಡು. ಹಾ, ಅಂತವಳನ್ನ ಸರಿಯಾಗಿ ನಾನು ವಿಚಾರಿಸ್ಕೊಂತೀನಿ, ನೀವೇನು ಚಿಂತೆ ಮಾಡಬೇಡ್ರಿ. ಹಾ, ಅಷ್ಟೇ ಅಲ್ಲಮ್ಮ, ನನ್ನ ಮಗಳು ರಾಣಿ ಅಂತ ಅವಳು ಮದ್ವೆ ಆಗಿ ಹೋಗಿದ್ದಾಳೆ. ಏನು ಅವಳು ತವ್ರ ಮನೆಗೆ ಬಂದಾಗ ಒಂದ್ ಸ್ವಲ್ಪ ಅಡುಗೆ ಚೆನ್ನಾಗಿ ಮಾಡಿರ್ಲಿಲ್ಲ, ಅದಕ್ಕೆ ಅಡುಗೆ ಚೆನ್ನಾಗಿಲ್ಲ, ಒಂದ್ ಸ್ವಲ್ಪ ಉಪ್ಪು ಖಾರ ಏನೋ ಆಗಿಲ್ಲ ಅಂತ ಹೇಳಿದ್ಲು. ಅಷ್ಟಕ್ಕೇನೆ ನನ್ನ ಗಂಡನಿಗೂ ನನ್ನ ಮಗನಿಗೂ ಇಲ್ಲದ್ದೆಲ್ಲ ಹೇಳಿ ನನ್ನ ಮಗಳು ಆರು ತಿಂಗಳು ತವ್ರ ಮನೆಗೆ ಬರ್ದಂಗೆ ಮಾಡ್ಬಿಟ್ಟಿದ್ಲು ಕಣಮ್ಮ, ಅಂತ ಮೈಯಾಳಿ ಅವಳು. ಹಾ, ಹೌದಾ ಆಂಟಿ? ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಅಂತವಳನ್ನ ನೀವು ಹೋಗಿ ಹೋಗಿ ಮದ್ವೆ ಮಾಡ್ಕೊಂಡ್ ಬಂದಿದ್ದೀರಲ್ಲ, ನಿಮ್ಗೆ ಯಾರು ಅಲ್ಲಿ ಅವ್ರ ಊರಾಗೆ ಅಕ್ಕಪಕ್ಕದವ್ರು ಯಾರು ಹೇಳಿಲ್ವಾ ಇಂಥ ಗಯ್ಯಾಳಿ ಇಂಥ ಮನೆಯಾಳಿ ಅಂತನ? ಅವಳನ್ನ ಯಾಕೆ ನೀವು ಮದ್ವೆ ಮಾಡ್ಕೊಂಡ್ರಿ? ಹಾ, ಅಯ್ಯೋ ಮಂಜಿ, ಅವಳೇನೇನು ನಾವು ಹೋಗಿ ಮಾಡಿ ಶಾಸ್ತ್ರಬದ್ಧವಾಗಿ ಮಾಡ್ಕೊಂಡಿರೋ ಸೊಸೆ ಅಲ್ಲ ಅವಳು. ಹಾ, ನನ್ನ ಮಗ ಒಂದಿಟ್ಟು ಚೆನ್ನಾಗೈದಾನೆ, ನಾವು ಶ್ರೀಮಂತರು, ಮನೆ ಕಡೆ ಚೆನ್ನಾಗೈದೀವಿ, ದುಡ್ಡು ಒಡವೆ ಆಸ್ತಿ ಎಲ್ಲ ಐತೆ ಅಂತ ನಾನು ನೋಡಿ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗಿ ಬಂದಿರೋದು. ಹಾ, ಅಲ್ಲೆಲ್ಲ ಓದಕ್ ಪದಕ್ ಅಂತ ಹೋಗಿದ್ದ ನನ್ನ ಮಗ, ಅಲ್ಲಿ ಗಂಟು ಬಿದ್ದಿರೋದು ಇವಳು. ಹಾ, ನೋಡ್ದ ಶ್ರೀಮಂತರ ಮನೆ ಹುಡುಗ ಅಂತಾನ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗಿ ಬಂದವಳೆ. ಅವ್ರ ತವ್ರ ಮನೆಗೆ ಕೂಲಿ ಮಾಡ್ಕೊಂಡು ತಿಂತಾವವು ಅವ್ರ ಅಪ್ಪ ಅಮ್ಮ ಇನ್ನೂನು. ಹಾ, ನೋಡು ಎಂತ ಮನೆಯಾಳಿ ಅಂತಾನ. ಅದಕ್ಕೆ ಮತ್ತೀಗ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ನೀನೇ ಸರಿ ಅಂತಾನೆ ನಿನ್ನ ನಾನು ಆಯ್ಕೆ ಮಾಡ್ಕೊಂಡಿರೋದು. ನೀನು ಅವಳಿಗೆ ಹೆದರ್ಕಮಕ್ ಹೋಗ್ಬೇಡ, ನಿನ್ ಜೊತೆಗೆ ನಾನಿರ್ತೀನಿ, ನನ್ನ ಮಗಳಿರ್ತಾಳೆ, ನಾವೆಲ್ಲರೂ ಇರ್ತೀವಿ. ನಮ್ಮ ಮನೆಗೊಂದು ಮುದುಕಿ ಐತೆ, ನಮ್ಮತ್ತೆ, ಅದನ್ನು ಅವಳ ಕಡಿಕೆ ಮಾಡ್ಕೊಂಡ್ಬಿಟ್ಟವಳೆ, ನನ್ನ ಗಂಡನ್ನು ಅವಳ ಕಡಿಕೆ ಮಾಡ್ಕೊಂಡವಳೆ. ಹಾ, ನೀನೊಂದಿಟ್ಟು ಹುಷಾರಾಗಿರ್ಬೇಕು ಹಂಗ. ಹೌದಾ? ಹೌದಮ್ಮ, ಹೌದು. ಅದು ಅಲ್ದೇನೆ ಈಗ ನಮ್ಮ ಸುಂದ್ರ ಇದ್ದಾನಲ್ಲ, ಈಗ ನಿನ್ ಮದ್ವೆ ಆಗ್ತೀಯಲ್ಲ ಸುಂದ್ರನ್ನ, ಅವನು ತಲೆ ಸವರಿ ಅವಳು ಕಡಿಕೆ ಮಾಡ್ಕೊಂಡ್ರು ಮಾಡ್ಕೊಂತಾಳೆ. ನಿನ್ ಮದ್ವೆ ಆದ್ಮೇಲೆ ಇಲ್ಲದೆಲ್ಲ ಹೇಳಿ ನಿನಗೂ ಗಂಡ ನಿನ್ ಗಂಡಗುನು ಜಗಳ ತಂದಿಕ್ಕಿ ನಿಮ್ಮ ನಿನ್ನೆ ಮನೆಯಿಂದ ಆಚೆಗೆ ಹಾಕಿದ್ರು ಹಾಕೋದು. ಅದಕ್ಕೆ ನೀನ್ ಮಾತ್ರ ಯಾವ್ದಕ್ಕೂ ಜಗ್ಬಾರ್ದು. ಹಾ, ಹಂಗ ಅದಕ್ಕೆ ನಿನಗೆ ಇದನ್ನೆಲ್ಲ ಹೇಳ್ಬೇಕು ಅಂತ ಮತ್ತೀಗ ಇಲ್ಲಿಗೆ ಕರ್ಕೊಂಬಂದಿದ್ದು. ನನ್ನನ್ನ ಆಚೆಗೆ ಹಾಕ್ತಾಳ ಅವಳು. ಹಾ, ನಾನು ಅವಳ ಅಂತ ಹೇಳಿ ನೋಡೇ ಬಿಡೋಣ ಆಂಟಿ, ನೀವ್ಯಾಕೆ ತಲೆ ಕೆಡಿಸ್ಕೊಂತ ಇದ್ದೀರಾ? ನನ್ ಗಂಡನ್ನು ನನ್ನ ಯಾರ ಮೇಲೆ ಏನ್ ಮಾಡಕ್ಕೂ ಆಗಲ್ಲ ಅವಳ ಕೈಯಲ್ಲಿ. ಹಾ, ನಾನ್ ಬರೋವರೆಗೂ ಅಷ್ಟೇನೆ, ನಾನ್ ಬಂದ್ಮೇಲೆ ನೋಡ್ತಾ ಇರಿ. ಅವಳ ಹೆಸರು ಏನ್ ಹೇಳಿರಿ? ಹೆಸರು ಮೂದೇವಿ, ಹಾ ಅಲ್ಲ ಶ್ರೀದೇವಿ ಅಂತಾನ. ಹಾ, ಶ್ರೀದೇವಿನ ಮೂಲೆಯಲ್ಲಿ ಮುದ್ರಕಮ್ಮಂಗ್ ಮಾಡ್ತೀನಿ, ನೋಡ್ತಾ ಇರಿ ನಾನ್ ಬಂದ್ರೆ. ಹಾ, ನಿಮ್ಮನ್ನ ಮತ್ತೆ ನನ್ನ ನಾದ್ನಿ ಆಗೋ ಆಗೋರ್ನ ಅವ್ರನ್ನೂ ಮನೆಯಿಂದ ಆಚೆಗೆ ಹಾಕವಳೆ ಅಂದ್ರೆ ಅವಳಿನ ಎಂತವಳು ಇರ್ಬೇಕು. ಹಾ, ನೋಡ್ದ ಅಲ್ಲ, ಮಗುನ ಬುಟ್ಟಿಗೆ ಹಾಕೊಂಡ್ಬಂದು ಮನೆಗೆ ಸೇರ್ಕೊಂಡು ಸೊಸೆಯಾಗಿ ಅತ್ತೆನೇ ಮನೆಯಿಂದ ಆಚೆಗೆ ಹಾಕವಳೆ ಅಂತಂದ್ರೆ ಅವ್ರು ಬಾರಿ ಕಿಲಾಡಿನಿ ಅನ್ಸುತ್ತೆ. ಹಾ, ಹೌದಮ್ಮ, ಬಾರಿ ಕಿಲಾಡಿ ಅಂತ ಕೇಳ್ತೀಯಲ್ಲ ಇನ್ನಾನ. ಹಾ, ಅವಳ ಮಾತ್ರ ನಂಬೇಡ, ಅವಳ ಮಾತ್ರ ಹತ್ರಕ್ಕೆ ಸೇರಿಸ್ಬೇಡ, ಹೇಳ್ತೀನಿ. ಹಾ, ಅಯ್ಯೋ ಹತ್ರಕ್ಕಂತೆ, ಹತ್ರಕ್ಕಲ್ಲ, ನನ್ನ ಎದುರಿಗೆ ನಿಂತ್ಕೊಂಬ್ಲಬಾರ್ದು ಅವಳು, ಹಂಗ್ ಮಾಡ್ತೀನಿ. ಹಾ, ಆ ಮನೆಯಾಗೆ ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾಳ, ಮನೆಗೆ ಬಂದು ಸೇರ್ಕೊಂಡು ಆ ತೊಂದ್ರೆನೆಲ್ಲ ನಾ ಅವಳು ಅನುಭವಿಸ್ಬೇಕು, ಆ ತರ ಮಾಡ್ತೀನಿ. ನೀವ್ ಯಾಕೆ ಎದ್ರಕಂತ ಇದ್ದೀರಾ? ಅಲ್ಲ, ನೀವ್ ಹೆಂಗೆ ಅವಳು ಅವಳು ಮಾಡಿರೋ ಇದಕ್ಕೆಲ್ಲ ನಾ ಕಿತಾಪತಿಗೆಲ್ಲ ಬಲಿಯಾದ್ರಿ? ಹಾ, ನೀವೇನು ಮಾತಾಡ್ಲಿಲ್ವಾ? ಆಮ್, ನಿಮ್ಮ ಯಜಮಾನ್ರು ಆ, ಮತ್ತೆ ನಿಮ್ಮ ಮಗ ಏನು ಹೇಳಲಿಲ್ವಾ? ಹಾ, ಅವಳಿಗೆ ಬೈಲಿಲ್ವಾ? ಹೇಳುದಲ್ಲ ಮಳ್ಳಿ ಮಳ್ಳಿ ಅಂತನ, ಮಳ್ಳಿ ಹಂಗ್ ಮಾತಾಡಿ ಎಲ್ಲಾರನ್ನು ಮಳ್ಳು ಮಾಡಿ ಅವಳಲ್ಲಿ. ಹ್ಮ್, ಅದಕ್ಕೇನೆ ಅವಳ ಮುಖವಾಡ ಹಾಕೊಂಡು ಜೀವನ ಮಾಡ್ತಾ ಇದ್ದಾಳೆ. ಎಲ್ಲ ತಗೊಂಡು ಒಳ್ಳೆಯವಳು ಅಮ್ಮ ತರ. ಅವಳ ಒಳಗಿರೋ ವ್ಯಾಘ್ರ ಹುಲಿ ಮುಖನ ತೋರಿಸ್ಬೇಕು ನೀನು ಬಂದು. ಹ್ಮ್, ಅದಕ್ಕೆ ನಿನ್ನಂತವಳನ್ನ ನಾನು ಆಯ್ಕೆ ಮಾಡ್ಕೊಂಡಿರೋದು, ನಮ್ಮ ಮನೆ ಸೊಸೆ ಆಗಕ್ಕೆ ನೀನೇ ಸರಿಯಾದವಳು ಅಂತನ. ಹಾ, ಗೊತ್ತಾಯ್ತಾ ಈಗ ನಾನು ಯಾಕೆ ನಿನ್ನ ಇಷ್ಟಪಟ್ಟಿದ್ದೀನಿ ಮದ್ವೆ ಮಾಡ್ಕೊಂಬಕ್ಕೆ ನನ್ನ ಮಗುಗೆ ಅಂತನ? ಹಾ, ಹ್ಞೂ, ಗೊತ್ತಾಗ್ತೈತೆ ಗೊತ್ತಾಗ್ತೈತೆ ಆಂಟಿ, ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಹಾ, ನೀವ್ ಹೇಳಿದಿರಲ್ಲ ಈಗ, ಈಗ ಹೇಳಿದ್ದು ಒಳ್ಳೇದೇ ಆಯ್ತು. ಆ ಮನೆಗೆ ಬಂದ್ಮೇಲೆ ಏನಾದ್ರೂ ಅವಳು ಕಿತಾಪತಿ ಮಾಡಿದ್ರೆ ನನಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ. ಈಗ ಮುಂಚೆನೆ ಹೇಳಿದಿರಲ್ಲ, ಎಲ್ಲ ನಾನು ಪ್ಲಾನ್ ಮಾಡ್ಕೊಂಡೆ ಬರ್ತೀನಿ. ಹಾ, ನನ್ನ ಮಗ ಒಂದಿಷ್ಟು ಪೆದ್ದಂಗ ಆಡ್ತಾನೆ, ಏನ್ ಮಾಡ್ಯವನೋ ಏನೋ ಮನೆಯಾಗೆ. ನಿಮ್ಮಮ್ಮ ಏನಾದ್ರೂ ಪೆದ್ದ ಹಂಗೆ ಹಿಂಗೆ ಅವ್ನ್ ಮದ್ವೆ ಆಗ್ಬೇಡ ಅಂತಂದ್ರೆ ನಿಮ್ಮ ಅಮ್ಮಗೆ ನೀನೇ ಬುದ್ಧಿ ಹೇಳಿ ನೀನೇ ಮದ್ವೆ ಆಗ್ಬೇಕು. ಹಾ, ಹಂಗ ನೀನಾದ್ರೆ ನನ್ನ ಮಗುಗ್ ಒಂದಿಟ್ಟು ಬುದ್ಧಿ ಕಮ್ಮಿ, ನೀ ಬುದ್ಧಿವಂತೆ, ನೀನು ನಡೆಸ್ಕೊಂಡು ಹೋಗ್ತೀಯ ಸಂಸಾರನ ಅಂತಾನ. ಹ್ಞೂ, ಅವಳು ನನ್ನ ಮಗನ್ ಸುಮ್ಮನೆ ಬಿಡಲ್ಲಮ್ಮ, ನಮ್ಮ ಸುಂದ್ರನ್ನ. ನಾವಿದ್ದಾಗಲೇ ಇಷ್ಟೊಂದು ಕಾಟ ಕೊಡ್ತಾಳೆ. ಹಾ, ಉಂಬಕ್ಕಿಕ್ಕಲ್ಲ ಸರಿಯಾಗಿ ಬೈತಾಳೆ, ಅದನ್ ತರಗು ಇದನ್ ತರಗು ಅಂತ ಹೇಳ್ತಾಳೆ. ಅದಕ್ಕೇನೆ ಹಾ, ನೀನ್ ಮಾತ್ರ ಮದ್ವೆ ಆಗ್ಲೇಬೇಕು. ಹಾ, ನಿಮ್ಮ ಅಮ್ಮಿಗೂ ಹೇಳು, ನಿಮ್ಮ ಅಮ್ಮಯ್ಯ ಆಮೇಲೆ ಆ, ಅದು ಇದು ಅಂತೇಳಿ ಬೇಡ ಅಂದ್ಗಿಂದಾತು. ಹಾ, ನಾವೇ ನಿನಗೆ ತೊಂದರೆ ಕೊಡಲ್ಲ, ನೀನ್ ಮಹಾರಾಣಿ ತರ ಇರ್ಬೋದು ಅಲ್ಲಿಗೆ ಬಂದ್ರೆ. ಹಾ, ನಾನು ಇರ್ತೀನಿ ನಿನ್ ಜೊತೆಗೆ. ಹಾ, ಸರಿ ಆಂಟಿ, ಹೇಳ್ತೀನಿ ಹೇಳ್ರಿ. ಹಾ, ನೀವು ಮುಂಚೆನೆ ಎಲ್ಲ ಹೇಳಿದ್ದು ಒಳ್ಳೇದೇ ಆಯ್ತು. ಹ್ಮ್, ಸರಿ ಬಾ, ನನ್ನ ಮಗ ಅಲ್ಲಿ ಏನ್ ಮಾಡ್ಯವನೋ ಏನೋ, ಊಟ ಮಾಡ್ತಿದ್ದ, ಹೋಗನ್ ಬಾರಮ್ಮ. ಸರಿ ನಡೀರಿ ಆಂಟಿ, ನೀವೇನ್ ಚಿಂತೆ ಮಾಡಬೇಡಿ, ನಾನಿದ್ದೀನಿ. ಆ ಶ್ರೀದೇವಿಗೆ ಗ್ರಾಚಾರ, ನಾನ್ ಬಂದ್ಮೇಲೆ ಅವಳು ಗಪ್ಚುಪ್ ಆಗ್ಬೇಕು. ಹಾ, ಹೇಳಿದ ಕೆಲಸ ಮಾಡ್ಕೊಂಡು ನೀವ್ ಹೇಳ್ದಂಗೆ ಕೇಳ್ಬೇಕು ಅವಳು, ಆ ತರ ಮಾಡ್ತೀನಿ. ಹಾ, ನಡೀರಿ ಹೋಗೋಣ ಈಗ. <laughs> ನಿನ್ನ ಮಾತು ಕೇಳಿ ನನ್ಗಂತೂ ಹಾಲು ಕುಡ್ದ ಸಂತೋಷ ಆತಮ್ಮ. ಬಾರಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.